ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಸಂಹಿತಾ ಸಂಪ್ರೀತ್ ಭಾವನಾತ್ಮಕ ಪ್ರೇಮಕಥೆ ಭಾಗ ಮೂವತ್ಮೂರು. ಅವಳ ಮುಂಗುರುಳನ್ನು ಹಿಂದೆ ಸರಿಸಿ ಅವಳ ಹಣೆಗೆ ಹೂ ಮುತ್ತನ್ನಿತ್ತ ಪ್ರೀತ್. ಇದೇ ಮೊದಲ ಬಾರಿಗೆ ಅವನು ಅವಳನ್ನು ಚುಂಬಿಸಿದ್ದು. ಅರಳಿದ ಕೆಂದಾವರೆಯಂತಾಗಿತ್ತು ಅವಳ ಮುಖ. ಅವಳಿಂದ ಕಣ್ತೆಗೆಯದಾದ ಪ್ರೀತ್. ಇನ್ನೊಂದ್ಸರ್ತಿ ಅವಳ ಹೆಸರು ಹಿಡಿದು ಕರೆದ್ರೆ ನಿನ್ನ ನಾಲಿಗೆಗೆ ಬರೆ ಹಾಕಿಬಿಡ್ತೀನಿ. ಪ್ರೀತ್ ಅಷ್ಟು ಸಿಟ್ಟುಗೊಂಡದ್ದನ್ನು ಹಿತಾ ಎಂದೂ ನೋಡಿರಲಿಲ್ಲ. ಹಿತಾ ಸುಮ್ಮನಿದ್ದರೂ ಲಹರಿ ಕಾಲು ಕೆರೆದುಕೊಂಡು ಜಗಳಕ್ಕೆ ಬರುತ್ತಿದ್ದಳು. ಹಿತಾಗೆ ತನ್ನ ಸಪೋರ್ಟ್ ಇದೆ ಎಂದರೆ ಲಹರಿ ತಣ್ಣಗಾಗುತ್ತಾಳೆ ಎಂಬುದು ಪ್ರೀತ್ನ ಅಭಿಪ್ರಾಯವಾಗಿತ್ತು. ಅವಳು ಹಿತಾ ಮೇಲೆ ಸವಾರಿ ಮಾಡುತ್ತಾಳೆ ಎಂಬುದು ಪ್ರೀತ್ಗೆ ಈಗಾಗಲೇ ಅರಿವಾಗಿತ್ತು. ಮರುದಿನ ಬೆಳಗ್ಗೆ ಏಳಹೊರಟಾಗ ಪ್ರೀತ್ ಹಿತಾಳನ್ನು ತಡೆದ. ರಾತ್ರಿ ಪೂರ್ತಿ ಜಾಗರಣೆ ಮಾಡಿದ್ಯಲ್ಲ, ಈಗ್ಲೇ ಏಳ್ಬೇಡ, ಸ್ವಲ್ಪ ಹೊತ್ತು ಮಲ್ಕೊ. ಇವತ್ತು ಅಡುಗೆ ಏನೂ ಮಾಡೋದ್ಬೇಡ. ಆಮೇಲೆ ಹೋಟೆಲಿಂದ ತಿಂಡಿ ತಗೊಂಡ್ಬರ್ತೀನಿ. ಮಧ್ಯಾಹ್ನಕ್ಕೆ ಕ್ಯಾಂಟೀನ್ಗೆ ಹೋಗು. ನಾನಿವತ್ತು ಆಫೀಸ್ಗೆ ಹೋಗಲ್ಲ, ಮನೆಯಿಂದಾನೇ ಕೆಲಸ ಮಾಡೋದು. ಅಡುಗೆ ಮಾಡೋಕೆ ಲಹರಿ ಹತ್ರ ಹೇಳ್ತೀನಿ. ಅವಳು ಸ್ವಲ್ಪ ಮೈ ಬಗ್ಗಿಸಿ ಕೆಲಸ ಮಾಡ್ಲಿ. ಉಪಕಾರ ಸ್ಮರಣೆ ಇಲ್ಲದ ಜಾತಿ ಅದು. ನೀನೊಬ್ಳೇ ಎಷ್ಟು ಅಂತ ಮಾಡ್ತೀಯ? ನೀನು ಮಲಕ್ಕೊ. ತಂಗಿಯ ಬಗ್ಗೆ ತನಗಿದ್ದ ಅಸಮಾಧಾನವನ್ನು ಹೊರಹಾಕಿದ. ಹಿತಾಗೆ ರಾತ್ರಿ ಸರಿಯಾಗಿ ನಿದ್ದೆಯಾಗದೆ ಸಣ್ಣಗೆ ತಲೆ ನೋಯುತ್ತಿತ್ತು. ಅವಳು ಮಲಗಿ ನಿದ್ದೆ ಮಾಡಿಬಿಟ್ಟಳು. ಮತ್ತೆ ಹಿತಾಗೆ ಎಚ್ಚರವಾಗುವಾಗ ಗಂಟೆ ಏಳಾಗಿತ್ತು. ನಿನ್ನೆಯದೆಲ್ಲವೂ ನೆನಪಾಗಿ ಲಜ್ಜೆ ಆವರಿಸಿತ್ತು ಅವಳ ಮುಖದಲ್ಲಿ. ತಿರುಗಿ ನೋಡಿದರೆ ಪ್ರೀತ್ಗೂ ಎಚ್ಚರವಾಗಿತ್ತು. ಅವನು ಅವಳು ಏಳುವುದನ್ನೇ ಕಾಯುತ್ತಾ ಮಲಗಿದ್ದ. ಗುಡ್ ಮಾರ್ನಿಂಗ್ ಡಿಯರ್, ನಿದ್ದೆ ಆಯ್ತಾ? ಅವಳನ್ನು ವಿಚಾರಿಸಿಕೊಂಡ. ಗುಡ್ ಮಾರ್ನಿಂಗ್, ಲೇಟಾಗೋಯ್ತು. ಎಬ್ಬಿಸ್ಬಾರ್ದಾಗಿತ್ತಾ ನನ್ನ? ಛೇ, ಎಂಥಾ ಕೆಲಸ ಆಗೋಯ್ತು. ಅವಳು ಏಳಹೊರಟಾಗ ಅವನು ತಡೆದ. ನಿಧಾನವಾಗಿ ಏಳು. ಇವತ್ತು ನಾನು ನಿನ್ನ ಕಾಲೇಜಿಗೆ ಡ್ರಾಪ್ ಮಾಡ್ತೀನಿ. ಲಹರಿಗೆ ಒಂದು ಪಾಠ ಕಲಿಸ್ಲೇಬೇಕು. ಇಲ್ಲಾಂದ್ರೆ ಅವಳು ತುಂಬ ಹೆಚ್ಕೊಂಡ್ಬಿಡ್ತಾಳೆ. ನಾನವಳನ್ನು ಏನ್ ಹೇಳಿದ್ರೂ ನೀನು ಮಧ್ಯೆ ಬರ್ಬಾರ್ದು. ನಾನೇನು ಅವಳ ವೈರಿ ಅಲ್ಲ. ನಾನೇನು ಮಾಡಿದ್ರೂ ಅವಳ ಒಳ್ಳೇದಕ್ಕೆ ಮಾಡೋದು. ಹಿತಾ ಈವರೆಗೂ ಅವನಿಗೆ ಎದುರುತ್ತರ ಹೇಳಲು ಹೋಗಿರಲಿಲ್ಲ. ಅವಳು ಮಾಡಿದ ಒಂದೇ ಒಂದು ತಪ್ಪೆಂದರೆ ನೀವು ಸ್ವಾರ್ಥಿ ಆಗ್ಬಿಟ್ರಿ ಎಂದು ಹೇಳಿದ್ದು. ಇನ್ನೊಮ್ಮೆ ಅಂತಹ ತಪ್ಪು ಮಾಡಲು ಅವಳಿಗೂ ಮನಸ್ಸಿರಲಿಲ್ಲ. ಆಯ್ತು, ನಾನು ಅಣ್ಣ ತಂಗಿ ಮಧ್ಯ ಬರೋಲ್ಲ. ಅವಳ ಮುಂಗುರುಳನ್ನು ಹಿಂದೆ ಸರಿಸಿ ಅವಳ ಹಣೆಗೆ ಹೂ ಮುತ್ತನ್ನಿತ್ತ. ಹಿತಾಗೆ ಇದು ಹೊಸದು. ಇದೇ ಮೊದಲ ಬಾರಿಗೆ ಅವನು ಅವಳನ್ನು ಚುಂಬಿಸಿದ್ದು. ಅವಳ ದೇಹದಲ್ಲಿದ್ದ ರಕ್ತವೆಲ್ಲ ಮುಖಕ್ಕೆ ಬಂದಂತಾಯಿತು. ಅರಳಿದ ಕೆಂದಾವರೆಯಂತಾಗಿತ್ತು ಅವಳ ಮುಖ. ಅವಳಿಂದ ಕಣ್ತೆಗೆಯದಾದ ಪ್ರೀತ್. ಅವನ ತುಟಿಯಂಚಿನಲ್ಲಿ ಮುಗುಳ್ನಗುವಿತ್ತು. ನಿನ್ನ ಈಗಲೇ ವಿಚಾರಿಸ್ಕೋಬೇಕು ಅನ್ನಿಸ್ತಾ ಇದೆ. ಆದ್ರೆ ಏನ್ಮಾಡ್ಲಿ, ಈಗ ಟೈಮ್ ಇಲ್ಲ. ನಿಂಗೆ ಕಾಲೇಜ್ಗೆ ಲೇಟಾಗುತ್ತೆ. ನಿನ್ನ ಆಮೇಲೆ ವಿಚಾರಿಸ್ಕೋತೀನಿ. ಈಗ ಬಾ, ಇಬ್ರೂ ಒಟ್ಟಿಗೆ ಹೋಗೋಣ.
ಪ್ರೀತ್ ಎಂದೂ ಈ ರೀತಿ ವರ್ತಿಸಿದವನೇ ಅಲ್ಲ. ಅವನ ಪ್ರೀತಿಯೇನಿದ್ದರೂ ಬರೀ ಕಣ್ಣಲ್ಲಿ ವ್ಯಕ್ತವಾಗುತ್ತಿತ್ತಷ್ಟೆ. ಅವನು ಸ್ಥಿತಪ್ರಜ್ಞನಂತೆ ಇರುತ್ತಿದ್ದ. ಅಲ್ಲದೆ ಇಂದವನು ಮಾತಾಡುತ್ತಿರುವ ರೀತಿಯೂ ತೀರಾ ಹೊಸದಾಗಿತ್ತು ಅವಳಿಗೆ. ಅವನತ್ತಲೇ ಬೆರಗುಗಣ್ಣಿನಿಂದ ನೋಡಿದಳು ಹಿತಾ. ಅವಳಿಗಾಗಿ ಕಾದು ಅವಳನ್ನು ಬಳಸಿಕೊಂಡೇ ರೂಂನಿಂದ ಹೊರಗೆ ಬಂದಿದ್ದ. ಲಹರಿ ಮುಂದೆ ಹಾಗೆ ಹೋಗಲು ಅವಳಿಗೆ ನಾಚಿಕೆಯಾಗುತ್ತಿತ್ತು. ಆದರೂ ಅವನಿಂದ ದೂರ ಸರಿಯಲು ಸಾಧ್ಯವೇ ಆಗಲಿಲ್ಲ. ನಾಚಿ ನೀರಾಗಿ ಬಿಟ್ಟಿದ್ದಳು ಹಿತಾ. ಅವಳ ಕಣ್ಣುಗಳು ತಗ್ಗಿದ್ದವು. ನೆಲ ನೋಡುತ್ತಿತ್ತು. ಮದುವೆಯ ಮೊದಲು ನಂತರವೂ ಯಾವ ವ್ಯತ್ಯಾಸವೂ ಇರಲಿಲ್ಲ ಅವರಿಬ್ಬರ ಮಧ್ಯೆ. ಮೊದಲೇ ಹೇಳಿದ್ದನಲ್ಲ ನಾವು ಪ್ರಪಂಚದ ಕಣ್ಣಿಗೆ ಮಾತ್ರ ಗಂಡ ಹೆಂಡತಿ ಎಂದು. ಅವನು ಆ ಹುಡುಗಿಯನ್ನು, ಅಂದರೆ ಪವನ್ನ ತಂಗಿಯನ್ನು ಮದುವೆಯಾಗುವುದನ್ನು ತಪ್ಪಿಸಲು ತನ್ನನ್ನು ಮದುವೆಯಾಗಿದ್ದಾನಾ ಎಂದು ಕೆಲವೊಮ್ಮೆ ಅನಿಸುತ್ತಿತ್ತು ಹಿತಾಗೆ. ಆಗಲೂ ಅವಳು ಅವನನ್ನೇನೂ ಕೇಳಲು ಹೋಗಲಿಲ್ಲ. ಈಗಲೂ ಕೇಳುವ ಮನಸ್ಸಿಲ್ಲ. ಆದರೆ ಇಂದು ಯಾಕೆ ಈ ಹೊಸಪರಿ? ಅವಳಿಗೆ ಅರ್ಥವಾಗುತ್ತಿರಲಿಲ್ಲ. ಅವನಲ್ಲಿ ಕೇಳುವ ಸಾಹಸವನ್ನೂ ಮಾಡಲಿಲ್ಲ. ಪ್ರೀತ್ ಏನು ಹೇಳಿದರೂ ಎಸ್ ಬಾಸ್ ಎನ್ನಬೇಕು ಎಂದುಕೊಂಡಳು ಹಿತಾ. ಲಹರಿ ಬೆಳಗ್ಗೆ ಎದ್ದು ನೋಡಿದರೆ ಹಿತಾ ಎಲ್ಲೂ ಕಾಣುತ್ತಿಲ್ಲ. ಇನ್ನೂ ಎದ್ದಿಲ್ಲವಲ್ಲ, ತನ್ನ ರೂಮಿನಲ್ಲಿ ಮಲಗಿಲ್ಲ, ಹೊರಗೆ ಹಾಲ್ನಲ್ಲೂ ಕಾಣುತ್ತಿಲ್ಲ. ಎಲ್ಲಿ ಹೋದಳು? ಹಿತಾ ನನಗೆ ಕಾಫಿ ಮಾಡಿಕೊಡು ಕರೆದಳು. ಆದರೆ ಹಿತಾ ಪ್ರೀತ್ನ ರೂಂನಲ್ಲಿ ಮಲಗಿದ್ದಳಲ್ಲ, ಪ್ರೀತ್ ಕೂಡ ಮತ್ತೆ ಮಲಗಿಕೊಂಡಿದ್ದ. ಲಹರಿಗೆ ಬೆಳಗ್ಗೆ ಕಾಫಿ ಮಾಡಿಕೊಂಡು ಕುಡಿಯಲು ಉದಾಸೀನ. ದಿನಾ ಹಿತಾ ಕಾಫಿ ಮಾಡಿಕೊಡುತ್ತಿದ್ದಳಲ್ಲ. ಅಣ್ಣನ ರೂಮಿನ ಬಳಿ ಬಂದು ನೋಡಿದಳು. ಅದು ಒಳಗಿನಿಂದ ಲಾಕ್ ಮಾಡಲಾಗಿತ್ತು. ಹಿತಾ ಮಾಡುವ ಕಾಫಿಗಾಗಿ ಕಾಯುತ್ತಾ ಕುಳಿತಿದ್ದಳು ಲಹರಿ. ಮತ್ತೆ ಅರ್ಧ ಗಂಟೆಯಾಗಿತ್ತು ಹಿತಾ ಎದ್ದು ಬರುವಾಗ. ಅಣ್ಣನ ರೂಮಿನಿಂದ ಅಣ್ಣನ ಜೊತೆ ಹಿತಾ ಎದ್ದು ಬರುವಾಗ ಅವಳಿಗೆ ಆಶ್ಚರ್ಯವಾಗಿತ್ತು. ಹಿತಾ, ಇಷ್ಟೊತ್ತು ಎಲ್ಲಿ ಹೋಗಿದ್ದೆ? ಬೇಗ ಏಳೋದಲ್ವಾ? ನಾನಾಗ್ಲೇ ಎದ್ದು ಎಷ್ಟು ಹೊತ್ತಾಯಿತು ಗೊತ್ತಾ? ಹಿತಾ ನಂಗೆ ಬೇಗ ಕಾಫಿ ಮಾಡಿಕೊಡು ಹೇಳಿದಳು ಲಹರಿ. ಲಹರಿ, ಹಿತಾ ಅಂದ್ರೆ ಯಾರು? ತಂಗಿಯ ಬಳಿ ಕೇಳಿದ ಪ್ರೀತ್. ನಿನ್ನ ಹೆಂಡ್ತಿ ಉತ್ತರಿಸಿದಳು ಲಹರಿ. ಹಿತಾ ನನ್ನ ಹೆಂಡ್ತಿ ಅಂತ ನಂಗೆ ಗೊತ್ತಿದೆ. ಅವಳು ನಿಂಗೆ ಏನಾಗಬೇಕು ಅಂತ ಕೇಳಿದ್ದು. ಪ್ರೀತ್ಗೆ ಅವಳ ಮೇಲೆ ನಿನ್ನೆಯೇ ಸಿಟ್ಟು ಬಂದಿತ್ತು. ಆ ಸಿಟ್ಟಿನ್ನೂ ಇಳಿದಿರಲಿಲ್ಲ. ಅವಳಿಗೆ ಇಂದು ಸರಿಯಾಗಿ ಕ್ಲಾಸ್ ತೆಗೆದುಕೊಳ್ಳಬೇಕು ಎಂದುಕೊಂಡಿದ್ದ. ಅದಕ್ಕೆ ಸರಿಯಾಗಿ ಅವಳು ಬೆಳಿಗ್ಗೆ ಹಿತಾ ಎದ್ದು ಬರುತ್ತಿದ್ದಂತೆ ಆರ್ಡರ್ ಮಾಡಿ ಬಿಟ್ಟಿದ್ದಳಲ್ಲ, ಅವನ ಪಿತ್ತ ನೆತ್ತಿಗೇರಿಬಿಟ್ಟಿತ್ತು. ಲಹರಿಗೀಗ ಅಣ್ಣನಿಗೆ ಸಿಟ್ಟು ಬಂದಿದೆ ಎಂದು ಅರ್ಥವಾಗಿತ್ತು. ಬಾಯಿ ಮುಚ್ಚಿ ಕುಳಿತಳು. ನಾನು ನಿಂಗೆ ಅಣ್ಣ ಆಗ್ಬೇಕು ಅಂದ್ರೆ ಹಿತಾ ನಿಂಗೆ ಅತ್ತಿಗೆ ಅಲ್ವಾ ಆಗ್ಬೇಕಿರೋದು, ಹೆಸರಿಡಿದು ಯಾಕೆ ಕರೀತೀಯಾ ಅವಳನ್ನ? ನಿಂಗೆ ಕಾಫಿ ಬೇಕಾದ್ರೆ ಮಾಡ್ಕೊಂಡು ಕುಡಿ. ಹಿತಾ ಪ್ರಾಯದಲ್ಲಿ ನಿಂಗಿಂತ ಚಿಕ್ಕವಳು ಒಪ್ಕೋತೀನಿ. ಆದ್ರೆ ನಾನು ನಿನಗಿಂತ ದೊಡ್ಡವನು. ಅವಳು ನನ್ನ ಹೆಂಡ್ತಿ. ಸ್ಥಾನದಲ್ಲಿ ನಿನಗಿಂತ ದೊಡ್ಡೋಳು. ಅವಳನ್ನ ಅತ್ತಿಗೆ ಅಂತ ಕರೀಬೇಕು. ಇನ್ನೊಂದ್ಸಲ ಅವಳ ಹೆಸರು ಹಿಡಿದು ಕರೆದ್ರೆ ನಿನ್ನ ನಾಲಿಗೆಗೆ ಬರೆ ಹಾಕಿ ಬಿಡ್ತೀನಿ. ಪ್ರೀತ್ ಅಷ್ಟು ಸಿಟ್ಟುಗೊಂಡಿದ್ದು ಹಿತಾ ಎಂದೂ ನೋಡಿರಲಿಲ್ಲ. ಈಗ ಎರಡು ದಿನದಿಂದ ಅವಳ ವರ್ತನೆ ಅತಿಯಾಗಿದೆ ಎನಿಸಿತು ಪ್ರೀತ್ಗೆ. ಅವಳನ್ನು ಸರಿದಾರಿಗೆ ತರಲೇಬೇಕು. ಅದಕ್ಕಾಗಿ ಅವನು ರೇಗಿದ್ದು. ಗಂಡ ಹೆಂಡತಿ ಇಬ್ಬರೂ ಒಟ್ಟೀಗೆ ಎದ್ದು ಬಂದಿದ್ದು ನೋಡಿ ಹಿತಾ ತನ್ನ ಬಗ್ಗೆ ಎಲ್ಲವನ್ನೂ ಹೇಳಿದ್ದಾಳೆ ಎಂದು ಲಹರಿಗೆ ಅರ್ಥವಾಗಿತ್ತು. ತಾನು ಮಾಡಿದ್ದು ತಪ್ಪು ಎಂದು ಗೊತ್ತಿತ್ತಲ್ಲ, ಉಸಿರು ಎತ್ತಲಿಲ್ಲ. ಹಿತಾ ಇವತ್ತು ಮನೆಯಲ್ಲಿ ಯಾವ ಕೆಲಸಾನೂ ಮಾಡಲ್ಲ. ನಾನೇ ಅವಳತ್ರ ಮಾಡ್ಬೇಡ ಅಂತ ಹೇಳಿದ್ದು. ನೀನು ಆರೋಗ್ಯವಾಗಿದ್ದೀಯ, ನಿಂಗೆ ಏನ್ಬೇಕೋ ಅದನ್ನ ಮಾಡಿ ತಿನ್ನು. ಅತ್ತಿಗೆ ಮಾಡಿಕೊಡ್ತಾಳೆ ಅಂತ ಕಾಯೋದ್ಬೇಡ. ಅವಳಿನ್ನೂ ವಿದ್ಯಾರ್ಥಿನಿ. ಅವಳಿಗೆ ಅವಳದೇ ಆದ ಕೆಲಸಗಳಿವೆ. ಈ ಮನೆಯ ಯಜಮಾನಿ ಅವಳು, ಆಳಲ್ಲ. ಮತ್ತೆ ನಾನಿಲ್ದಾಗ ಅವಳನ್ನ ಏನಾದ್ರೂ ಹೇಳೋದಾಗ್ಲಿ ಹೆದರಿಸೋದಾಗ್ಲಿ ಮಾಡಿದ್ರೆ ನಾನಾಗ್ಲೇ ನಿನ್ನ ಊರಿಗೆ ಕಳಿಸಿಬಿಡ್ತೀನಿ. ಊರಲ್ಲಿ ನಿನ್ನ ಮರ್ಯಾದೆ ಹೋಗೋದು ಬೇಡ ಅಂತ ಇಲ್ಲಿಗೆ ಕರ್ಕೊಂಡು ಬಂದಿದ್ದು ಅಪ್ಪ. ಅದನ್ನು ನೀನು ಅರ್ಥ ಮಾಡ್ಕೊಂಡ್ರೆ ಸರಿ. ನಿನ್ನ ತಪ್ಪು ಮುಚ್ಚಿ ಹಾಕೋಕ್ಕೋಸ್ಕರ ಇಲ್ಲಿ ಕರ್ಕೊಂಡು ಬಂದಿದ್ದು. ನೀನು ಈ ಪಾಪದ ಹುಡುಗಿ ಮೇಲೆ ಸವಾರಿ ಮಾಡ್ತೀಯಾ? ಹಿತಾಗೆ ತಡವಾಗುತ್ತಿತ್ತು. ಅವಳು ಮೂರು ಲೋಟ ಕಾಫಿ ಮಾಡಿ ತಂದಿದ್ದಳು. ಅವನು ಕಾಫಿ ಕುಡಿದು ಹೋಟೆಲಿನಿಂದ ತಿಂಡಿ ತರಲು ಹೊರಟ. ಹಿತಾ ಕಾಲೇಜ್ಗೆ ರೆಡಿಯಾಗತೊಡಗಿದಳು. ಅಂದು ಮನೆಯಲ್ಲಿ ಯಾವ ಅಡಿಗೆಯನ್ನೂ ಮಾಡಲಿಲ್ಲ. ತಿಂಡಿ ತಿಂದಾಗುತ್ತಿದ್ದಂತೆಯೇ ಪ್ರೀತ್ ಅವಳನ್ನು ಕಾಲೇಜಿಗೆ ಡ್ರಾಪ್ ಮಾಡಲು ಅವಳೊಂದಿಗೆ ಹೊರಟ. ಲಹರಿ ಹಿಂದಿನ ದಿನ ರಾತ್ರಿಯೇ ತಂದೆಗೆ ಕರೆ ಮಾಡಿದ್ದಳಲ್ಲ, ಹಿತಾಳ ಮೇಲೆ ದೂರು ಕೂಡ ಹೇಳಿದ್ದಳು. ರಾತ್ರಿ ಹತ್ತು ಗಂಟೆ ಕಳೆದಿತ್ತಲ್ಲ, ಸಂಜೀವ್ ಮಲಗಿ ನಿದ್ದೆ ಹೋಗಿದ್ದರು. ಆಗ ಅವರಿಗೆ ಫೋನ್ನಲ್ಲಿ ಮಾತಾಡುವ ವ್ಯವಧಾನವಿರಲಿಲ್ಲ. ಮಗಳ ದೂರು ಕೇಳಿಸಿಕೊಂಡಿದ್ದರಷ್ಟೇ. ನಾಳೆ ಬೆಳಿಗ್ಗೆ ಅಣ್ಣನಲ್ಲಿ ಮಾತಾಡುತ್ತೇನೆ ಎಂದು ಹೇಳಿದ್ದರು. ಹಿತಾಳನ್ನು ಡ್ರಾಪ್ ಮಾಡಿ ಬರುವಾಗ ಪ್ರೀತ್ನ ಸೆಲ್ ಫೋನ್ ರಿಂಗಾಯಿತು. ಅವನು ಕಾರನ್ನು ಬದಿಯಲ್ಲಿ ನಿಲ್ಲಿಸಿ ನೋಡಿದ. ತಂದೆ ಇಷ್ಟು ಬೇಗ ಕರೆ ಮಾಡುತ್ತಿದ್ದಾರೆ ಎಂದರೆ ಲಹರಿ ಲಹರಿ ಹಿತಾಳ ಮೇಲೆ ಕಂಪ್ಲೇಂಟ್ ಮಾಡಿದ್ದಾಳೆಂದೇ ಅರ್ಥ. ಹಲೋ ಹೇಳಿ ಅಪ್ಪ, ಕರೆ ಸ್ವೀಕರಿಸಿ ಹೇಳಿದ ಪ್ರೀತ್. ನಾನು ಕರೆ ಮಾಡಿದ್ದು ಯಾಕೆ ಅಂದ್ರೆ ನಿನ್ನೆ ಆ ಹುಡುಗಿಯಿಂದ ಲಹರಿಗೆ ಏನೋ ತೊಂದರೆ ಆಗಿತ್ತಂತೆ. ಗರ್ಭಿಣಿ ಹುಡುಗಿಗೆ ತೊಂದರೆ ಕೊಡಬಾರದು ಅಂತ ಆ ಹುಡುಗಿಗೆ ಹೇಳಿಬಿಡು. ಹೇಳಿದ್ದು ಕೇಳ್ಲಿಲ್ಲ ಅಂದ್ರೆ ಮತ್ತೆ ಅವಳನ್ನ ಮನೆಯಿಂದ ಹೊರಗೆ ಕಳಿಸ್ತೀವಿ ಅಂತ ಹೇಳು ಹೇಳಿದರು ಸಂಜೀವ್. ಅಪ್ಪ, ನೀವು ಲಹರಿ ಮಾತು ಕೇಳ್ಕೊಂಡು ಏನೇನೋ ಹೇಳ್ಬೇಡಿ. ಮತ್ತೆ ನಮ್ಮ ಮನೆಯಲ್ಲಿ ಯಾವ ಹುಡುಗಿನೂ ಇಲ್ಲ. ಇರೋದು ನನ್ನ ಧರ್ಮಪತ್ನಿ. ಅದು ಅವಳ ಮನೆ. ಇನ್ನೊಂದು ವಿಚಾರ ಗೊತ್ತಾ ನಿಮ್ಗೆ? ಈ ಬಾಡಿಗೆ ಮನೆಯ ರೆಂಟ್ ಅಗ್ರಿಮೆಂಟ್ ಅವಳ ಹೆಸರಲ್ಲಿ ಇರೋದು. ಆದ್ದರಿಂದ ಆ ಮನೆಯಿಂದ ಹೊರಗೆ ಹೋಗು ಅಂತ ಅವಳತ್ರ ಯಾರಿಗೂ ಹೇಳೋಕೆ ಸಾಧ್ಯನೇ ಇಲ್ಲ. ಹಿತಾನೇ ಈ ಮನೆಯ ಯಜಮಾನಿ. ಆ ಮನೇಲಿ ಯಾರು ಇರ್ಬೇಕು, ಹೋಗ್ಬೇಕು ಅಂತ ಹೇಳೋ ಹಕ್ಕು ಅವಳಿಗೇ ಇರೋದು, ನಮಗೆ ಅಲ್ಲ. ತಮ್ಮ ಮಗ ಇಷ್ಟೆಲ್ಲ ಮುಂದಾಲೋಚನೆ ಮಾಡಿಕೊಂಡಿದ್ದಾನೆ, ತನ್ನ ಪತ್ನಿಯ ಸುರಕ್ಷತೆಗಾಗಿ ವ್ಯವಸ್ಥೆ ಮಾಡಿಕೊಂಡಿದ್ದಾನೆ ಎಂದು ಅವರಿಗೆ ಗೊತ್ತೇ ಇರಲಿಲ್ಲ. ಸಂಜೀವ್ ಅವರಿಗೆ ಮಗಳಿಂದ ಅವರಿಬ್ಬರ ಮಧ್ಯೆ ಎಲ್ಲವೂ ಸರಿಯಾಗಿಲ್ಲ ಎಂಬಂತಹ ನ್ಯೂಸ್ ಸಿಕ್ಕಿತ್ತು.
ಈಗ ಮಗನ ಬಾಯಿಂದಲೇ ಈ ಮಾತನ್ನು ಕೇಳಿ ಅದು ಸತ್ಯಕ್ಕೆ ದೂರವಾದದ್ದು ಎನಿಸಿತು. ಮಗನ ಮಾತು ಕೇಳಿ ಒಂದು ಕ್ಷಣ ಸಂಜೀವ್ ಅವರ ಬಾಯಿಂದ ಮಾತೇ ಹೊರಡದಾಯಿತು. ಪ್ರೀತ್ ಮತ್ತೆ ತನ್ನ ಮಾತು ಮುಂದುವರಿಸಿದ. ಅಪ್ಪ, ಲಹರಿ ಗರ್ಭಿಣಿ ಅಂತ ನಾನು ಅವಳಿಗೆ ಏನೂ ಹೇಳ್ತಾ ಇರ್ಲಿಲ್ಲ, ಬೈತಾ ಇರ್ಲಿಲ್ಲ. ಆದರೆ ಅವಳ ವರ್ತನೆ ಅತಿರೇಕಕ್ಕೆ ತಲುಪಿದೆ. ಹಿತಾ ಎಷ್ಟು ಮಾಡಿಕೊಟ್ರೂ ಸಾಕಾಗ್ತಿಲ್ಲ ಅವಳಿಗೆ. ಅವಳಿಗೆ ರೂಮಲ್ಲಿ ಜೊತೆಯಲ್ಲಿ ಇರ್ಲಿ ಅಂತ ಹಿತಾ ಅವಳ ಜೊತೇನೇ ಮಲಗ್ತಾ ಇದ್ಲು. ನಿನ್ನೆ ರಾತ್ರಿ ಪೂರ್ತಿ ರೂಮಿಂದ ಹೊರಗೆ ಒಂದು ಬೆಡ್ ಶೀಟ್ ಕೂಡ ಕೊಡದೆ ಚಳೀಲಿ ಮಲಗಿಸಿದ್ದಾಳೆ ಹಿತಾನ್ನ. ಮತ್ತೆ ನಿಮ್ಮತ್ರ ಹಿತಾ ಮೇಲೆ ದೂರು ಹೇಳ್ತಿದ್ದಾಳೆ ಅಲ್ವಾ? ಅಪ್ಪ ಅವಳು ಇನ್ನೂ ಹೀಗೇ ಮಾಡ್ತಿದ್ರೆ ಅವಳನ್ನು ಕರ್ಕೊಂಡು ಬಂದು ಊರಲ್ಲೇ ಬಿಟ್ಬಿಡ್ತೀನಿ. ಅವಳು ನನ್ನ ಹೆಂಡ್ತಿ ಜೊತೆ ಹೊಂದ್ಕೊಂಡು ಹೋಗೋ ಹಾಗಿದ್ರೆ ಮಾತ್ರ ಇಲ್ಲಿದ್ರೆ ಸಾಕು. ಇಲ್ಲಾಂದ್ರೆ ಅವಳಿಗೆ ನೀವೇ ಬೇರೆ ಏನಾದ್ರೂ ವ್ಯವಸ್ಥೆ ಮಾಡ್ಕೊಡಿ. ನನ್ನಿಂದ ಅಂತೂ ಆಗಲ್ಲ. ಪ್ರೀತ್ ತಂದೆ ಬಳಿ ಖಾರವಾಗಿ ಹೇಳಿದ. ಮಗನಿಂದ ಇಂತಹ ಪ್ರತಿಕ್ರಿಯೆಯನ್ನು ನಿರೀಕ್ಷಿಸಲೇ ಇಲ್ಲ ಸಂಜೀವ್. ಮಗಳಿಗೆ ಬೇರೆ ವ್ಯವಸ್ಥೆ ಮಾಡುವಷ್ಟು ದುಡ್ಡಿರಲಿಲ್ಲ ಸಂಜೀವ್ ಅವರ ಬಳಿ. ಮನೆಗೆ ಬಂದು ಕುಳಿತರೆ ತಮ್ಮೆಲ್ಲರ ಮರ್ಯಾದೆಯ ಗತಿ? ಅದಕ್ಕಿಂತ ಮಗನ ಮನೆಯಲ್ಲಿ ಹೊಂದಿಕೊಳ್ಳಲು ಹೇಳುವುದೇ ವಾಸಿ ಎನಿಸಿತು ಸಂಜೀವ್ ಅವರಿಗೆ. ಹೌದಾ, ನಂಗೆ ಅದೆಲ್ಲ ಗೊತ್ತೇ ಇರಲಿಲ್ಲ. ನಾನೇನೋ ಹಿತಾಳಿಂದ ಅವಳು ಕಷ್ಟಪಡ್ತಾಳೆ ಅಂತಾನೆ ಅನ್ಕೊಂಡಿದ್ದೆ. ಇನ್ನು ನಂಗೆ ಕರೆ ಮಾಡಿ ಏನಾದ್ರೂ ಹೇಳಿದ್ರೆ ಅಲ್ಲೇ ಹೊಂದ್ಕೊಂಡು ಹೋಗು ಅಂತ ಹೇಳ್ತೀನಿ. ಅವಳು ಇಲ್ಲಿ ಬಂದ್ರೆ ಕಷ್ಟ ಆಗುತ್ತೆ, ಅಲ್ಲೇ ಇರಲಿ. ಹಾಗೇನಾದ್ರೂ ಬೇಕು ಅಂದ್ರೆ ಅಮ್ಮನ್ನ ಒಂದು ವಾರಕ್ಕೆ ಕಳಿಸಿಕೊಡ್ತೀನಿ. ತಂದೆಯ ಉತ್ತರ ಕೇಳಿ ಮೀಸೆ ಅಡಿಯಲ್ಲಿಯೇ ನಕ್ಕ ಪ್ರೀತ್. ಲಹರಿಯಿಂದಾಗಿ ಹಿತಾ ಇದುವರೆಗೂ ತುಂಬಾ ಕಷ್ಟವನ್ನು ಅನುಭವಿಸಿದ್ದಳು. ಸಾಕು, ಇನ್ನು ತಾನು ಹಿತಾಳತ್ತ ಗಮನ ಹರಿಸಬೇಕು. ಅದಕ್ಕಾಗಿ ಅವನು ರಾತ್ರಿ ಹಿತಾಳನ್ನು ತನ್ನ ಪಕ್ಕದಲ್ಲೇ ಮಲಗಿಸಿಕೊಳ್ಳತೊಡಗಿದ. ಹಿತಾಳನ್ನು ಅವಳ ಕಾಲೇಜ್ ಬಳಿ ಡ್ರಾಪ್ ಮಾಡಿ ಮನೆಗೆ ಬರುತ್ತಿದ್ದಂತೆಯೇ ಲಹರಿಯ ಮುಖ ದಪ್ಪಗಾಗಿದ್ದು ಕಾಣಿಸಿತು ಪ್ರೀತ್ಗೆ. ತಿಂಡಿ ತಿಂದಾದ ಬಳಿಕ ಟಿವಿ ಹಾಕಿ ನೋಡುತ್ತಾ ಕುಳಿತಿದ್ದಳು. ಅವಳೀಗ ಒಂದು ಸುತ್ತು ದಪ್ಪವಾಗಿಬಿಟ್ಟಿದ್ದಳು. ಬಹುಶಃ ಸಂಜೀವ್ ಅವರು ಅವಳಿಗೆ ಏನಾದರೂ ಉಪದೇಶ ಮಾಡಿದ್ದರೇನೋ. ಅಣ್ಣ ಮನೆಗೆ ಬರುತ್ತಿದ್ದಂತೆಯೇ ಹೇಳಿದಳು. ನೀನು ಮೊದಲು ನನ್ನ ಬೈತಾ ಇರ್ಲಿಲ್ಲ. ನಿನ್ನ ಮದುವೆ ಆದ್ಮೇಲೆ ಅವಳು ನಿನ್ಗೇನು ಹೇಳಿಕೊಟ್ಟಿದ್ದಾಳೋ ಗೊತ್ತಿಲ್ಲ, ನನ್ನ ತುಂಬಾ ಬೈತಾ ಇದ್ದೀಯ. ಅಷ್ಟು ಸಾಲ್ದು ಅಂತ ಅಪ್ಪಂಗೆ ಕರೆ ಮಾಡಿ ಏನ್ ಹೇಳ್ದೆ? ನನ್ನ ಊರಿಗೆ ಬರ್ಬೇಡ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಯಾರಿಗೂ ನಾನು ಬೇಡ ಅಂದ್ರೆ ನಾನು ಸತ್ತು ಹೋಗ್ತೀನಿ. ನಾನು ಆವತ್ತು ಸೂಸೈಡ್ ಮಾಡ್ಕೊಳ್ಳೋಕೆ ಹೊರಟಾಗ ಮತ್ತೆ ನನ್ನನ್ಯಾಕೆ ಬದುಕಿಸಿದ್ರಿ? ನಿಮಗೆ ಯಾರಿಗೂ ನಾನು ಬೇಡ ಅಂತ ಅಂದ್ಮೇಲೆ ನನ್ನನ್ನ ಬದುಕಿಸುವ ಅವಶ್ಯಕತೆ ಆದ್ರೂ ಏನಿತ್ತು? ಹಾಂ, ಸಾಯೋ ಮೊದ್ಲೇ ಒಂದು ಲೆಟರ್ ಬರೆದಿಟ್ಟು ಸಾಯ್ತೀನಿ, ನಿಮ್ಮಿಬ್ರ ಕಾಟ ತಡೆಯೋಕೆ ಆಗ್ದೆ ನಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವುದು ಅಂತ.
ಲಹರಿಗೆ ಅವಳು ಅಂದುಕೊಂಡಂತೆಯೇ ಆಗಬೇಕಾಗಿತ್ತು. ಅದಕ್ಕಾಗಿ ಅಣ್ಣನನ್ನು ಹೆದರಿಸಲು ಬ್ಲಾಕ್ಮೇಲ್ ಮಾಡತೊಡಗಿದಳು. ತಾನು ಸಾಯುತ್ತೇನೆ ಎಂದು ಹೇಳಿದರೆ ತಂದೆ, ತಾಯಿ, ಅಣ್ಣ ಎಲ್ಲರೂ ತನ್ನ ಮಾತಿಗೆ ಬೆಲೆ ಕೊಡುತ್ತಾರೆ. ತಾನು ಹೇಳಿದಂತೆಯೇ ನಡೆಯುತ್ತದೆ ಎಂಬುದು ಲಹರಿಯ ಅಭಿಪ್ರಾಯವಾಗಿತ್ತು. ತಂಗಿಯ ಮಾತು ಕೇಳಿ ಆತಂಕದ ನೋಟ ಬೀರಿದ ಅವಳತ್ತ. ಈ ಹುಡುಗಿಗೆ ಬುದ್ಧಿ ಹೇಳಿ ಒಳ್ಳೆಯ ದಾರಿಗೆ ತರೋಣ ಎಂದರೆ ಈ ಹುಡುಗಿಗೆ ಅರ್ಥವೇ ಆಗುತ್ತಿಲ್ಲವಲ್ಲ. ತಾನಂದುಕೊಂಡಂತೆ ಆಗಬೇಕಾದರೆ ತನ್ನ ಜೀವವನ್ನು ಪಣಕ್ಕಿಡಲೂ ರೆಡಿ ಇದ್ದಾಳಲ್ಲ. ಲಹರಿಗೆ ತನ್ನ ಜೀವದ ಬೆಲೆಯೂ ಗೊತ್ತಿಲ್ಲವೇ? ಅವಳ ಬಾಲಿಶ ವರ್ತನೆಗೆ ಏನೆನ್ನಬೇಕೆಂದೇ ಗೊತ್ತಾಗುತ್ತಿಲ್ಲ ಪ್ರೀತ್ಗೆ. ಗರ್ಭಿಣಿ ತಂಗಿಯ ಬಳಿ ನಿಷ್ಠುರವಾಗಿ ಮಾತಾಡಿದ್ದು ತನ್ನ ತಪ್ಪಾ ಯೋಚಿಸುತ್ತಿದ್ದಾನೆ ಪ್ರೀತ್. ಪ್ರೀತ್ ಲಹರಿಯನ್ನು ತನ್ನ ದಾರಿಗೆ ತರುತ್ತಾನಾ ಅಲ್ಲ ಅವಳು ಹೇಳಿದಂತೆಯೇ ಮಾಡುತ್ತಾನಾ? ಗರ್ಭಿಣಿ ಮಗಳನ್ನು ನೋಡಿಕೊಳ್ಳಲು ಲತಾವರು ಬೆಂಗಳೂರಿಗೆ ಬರುತ್ತಾರಾ?
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.